ಸರ್ಕಾರ ಆದೇಶ ಮಾಡಿದೆ. ಈಗ ಎಲ್ಲ ಗ್ರಾಮಗಳಲ್ಲಿ, ವಾರ್ಡ್ಗಳಲ್ಲಿ ಗಣತಿದಾರರು ಸಕ್ರಿಯವಾಗಿ ಅವರ ಕಾರ್ಯವನ್ನು ನಿರ್ವಹಿಸ್ತಾ ಬಂದಿದ್ದಾರೆ. ಈಗ ಇಪ್ಪತ್ತೆರಡು ಪಾಯಿಂಟ್ ಒನ್ ಫೈವ್ ಇಪ್ಪತ್ತೆರಡು ಪಾಯಿಂಟ್ ಒನ್ ಫೈವ್ ಅಲ್ಲಿ ಮಾದಿಗ್ ಅಂತಿದೆ. M A D I G, Madig, Madig, G A ಇಲ್ಲ, ಮಾದಿಗ್ ಅಂತಿದೆ. ಯಾವುದು ಸ ನಂಬರು? ಇಪ್ಪತ್ತೆರಡು ಪಾಯಿಂಟ್ ಒನ್ ಫೈವ್. ಹಾಗೆ ಹಾಗೆ ಈ ಒಂದು ನೂರ ಒಂದು ಜಾತಿಯಲ್ಲಿ zero six one zero six one ಅಲ್ಲಿ ಮಾದಿಗ ಅಂತಿದೆ. ಇಲ್ಲಿ M A D I G A A ಸೇರಿಸಿದ್ದಾರೆ, ಮಾದಿಗ ಅಂತಿದೆ. ಇಡೀ ರಾಜ್ಯದಲ್ಲಿ ಎಲ್ಲಾ ಒಕ್ಕೂಟದ ಪರಿಶಿಷ್ಟ ಜಾತಿಯ ಸಂಬಂಧಪಟ್ಟಂತ ಎಲ್ಲಾ ಮುಖಂಡರು ಒಕ್ಕೊರಲಿಂದ ಝೀರೋ ಸಿಕ್ಸ್ ಒನ್ ಮಾದಿಗ ಎಂದು ಬರೆಸಿ ಎಂದು ಅವೇರ್ನೆಸ್ ಕೊಡಿ, ಜಾಗೃತಿ ಮಾಡಿ ಅಂತ ಇಡೀ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ, ಎಲ್ಲಾ ಗ್ರಾಮಗಳಲ್ಲಿ ಅವರವರ ಶಕ್ತಿ ಮೀರಿ ಕಾರ್ಯವನ್ನ ನಿರ್ವಹಿಸ್ತಾ ಬಂದಿದ್ದಾರೆ. ಮಾಸ್ಟಿಕ್ ಮಾಸ್ಟಿಕ ಅನ್ನೋ ಒಂದು ಸಮುದಾಯ ಇದೆ. ಅದು ಕೂಡ ಈ ಒಂದು ಈ ನೂರ ಒಂದು ಜಾತಿಯಲ್ಲಿ ಮಾಸ್ಟಿಕ ಅನ್ನೋ ಒಂದು ಇದೆ. ಅವರು ಮಾಸ್ಟಿಕ ಅನ್ನೋರು ಮಾಸ್ಟಿಕ ಅನ್ನೋದನ್ನ ಬರ್ಸಿದ್ರೆ ಈ ತೊಂದರೆ ಆಗ್ತಾ ಇರಲಿಲ್ಲ. ಮಾಸ್ಟಿಕ ಅನ್ನೋರು ಮಾದಿಗ್ ಅಂತ ಬರ್ಸಿದ್ದಾರೆ. ಆಗ ಏನಾಗುತ್ತಂದ್ರೆ ಮಾದಿಗ, ಮಾದಿಗ್ ಇವೆರಡು ಕೂಡ ಕನ್ಫ್ಯೂಷನ್ ಆಗ್ತದೆ. ನಾವು ಎಲ್ಲಾ ಗ್ರಾಮದ ಮುಖಂಡರುಗಳಿಗೂ, ಎಲ್ಲಾ ನಗರಗಳ ಮುಖಂಡರುಗಳಿಗೂ, ಎಲ್ಲಾ ಮುಖಂಡರುಗಳು ನಾವು ತಿಳಿಸಿರೋದೇನಂದ್ರೆ ಝೀರೋ ಸಿಕ್ಸ್ ಒನ್ ಮಾದಿಗ ಎಂದು ಬರ್ಸಿ ಅಂತ ನಾವು ನಾವು ಅವರಲ್ಲಿ ಸಕ್ರಿಯವಾಗಿ ಕೆಲಸ ಮಾಡಿ ಅಂತ ನಾವು ನಾವು ಅವರಲ್ಲಿ ಮನವಿ ಮಾಡ್ಕೊಳ್ಳೋದು. ಅದೇ ರೀತಿ ಅವರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಕಡೆ ಈ ರೀತಿ ಬಂದಿದ್ರಿಂದ ನಮಗೆ ಈ ದಿನ ನಿಮ್ಮ ಮುಂದೆ ನಿಂತು ನಮ್ಮ ಮನವಿಯನ್ನ ನೀವು ಆ, ಪತ್ರಿಕೆಗಳಲ್ಲಿ ಪ್ರಕಟಿಸಬೇಕಂತ ನಾವು ಕೇಳೋದಕ್ಕೆ ಬಂದಿದ್ದೀವಿ.
ಕೊಟ್ಟಿದ್ದಾರೆ. ಈ ದೇಶದಲ್ಲಿ ಜನ ಸುಖ ಶಾಂತಿಯಿಂದ ಬದುಕಬೇಕಾಗಿದೆ. ಯಾರು ಪ್ರಜಾಪ್ರಭುತ್ವ ಐದು ವರ್ಷಕ್ಕೊಂದ್ಸಲಿ ಓಟ್ ಹಾಕ್ತಾರೋ ಅವರು ಶಾಂತಿಯುತವಾಗಿ ಬದುಕಬೇಕಾಗಿದೆ. ತಮ್ಮ ಜೀವನವನ್ನು ನಡೆಸಬೇಕು, ತಮ್ಮ ಮಕ್ಕಳನ್ನು ವಿದ್ಯಾಭ್ಯಾಸ ಮಾಡಬೇಕು, ಈ ಸಮಾಜದಲ್ಲಿ ಅವರು ಮುಂದೆ ಮೇಲಕ್ಕೆ ಬರಬೇಕು ಅನ್ನೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟು ಆಗಲೇ ಎಪ್ಪತ್ತಾರು ವರ್ಷ, ಎಪ್ಪತ್ತೈದು ವರ್ಷ ಆಗೋಯ್ತು. ಆದರೂ ಸಹ ಈ ದೇಶದಲ್ಲಿ ತಾರತಮ್ಯ ಇದೆ. ಎಲ್ಲಿ ನೋಡಿದ್ರು ಜಾತಿ. ಇವತ್ತು ಉತ್ತರ ಪ್ರದೇಶದಲ್ಲಿ ನೋಡಿದ್ರೆ ನಾವು ನೋಡೋಕ್ಕಾಗಲ್ಲ, ಬೆಳಗಾದ್ರೆ ಏನೋ ಅತ್ಯಾಚಾರಗಳು, ಏನೋ ಮಾನವ ನಡೀತಾನೆ ಇದೆ. ಎಲ್ಲ ದೇಶದ ಉದ್ದಗಲಕ್ಕೂ ನಡೀತಾನೆ ಇದೆ. ಅದು ಯಾವಾಗ ನಿಲ್ತದೋ ಏನೋ ಅದು ಗೊತ್ತಾಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಬಹಳ ಭಯಂಕರವಾದ ದಿನಗಳು ಭಾರತ ದೇಶದಲ್ಲಿ ಬರ್ತವೆ. ಈ ಒಂದು ಒಳ ಮೀಸಲಾತಿ ಅನುಷ್ಠಾನಗೊಳಿಸ್ಬೇಕಂದ್ರೆ ಅಧಿಕಾರಿಗಳು, ಮೇಲ್ಪಟ್ಟ ಅಧಿಕಾರಿಗಳು ಇದನ್ನು ಅನುಷ್ಠಾನ ಚಾಚು ತಪ್ಪದೆ ಅನುಷ್ಠಾನಗೊಳಿಸ್ಬೇಕು. ಆಮೇಲೆ ಇದಿರುತ್ತೆ ಯಾರು ನಡ್ಕೊಂತಾ ಇದ್ದಾರೆ ಅವ್ರಿಗೆ ಗೊತ್ತಾಗ್ತದೆ, ಇಂಟರ್ನಲ್ ಮೆಸೇಜ್ ಗೊತ್ತಾಗ್ತದೆ ಯಾರು ಏನು ಮಾಡ್ತಾ ಇದ್ದಾರೆ. ಬಿ ಅವರು ವಾಚ್ ಮಾಡಬೇಕು, ಈಗೇನು ಡಿ ಡಿ ಪಿ ಅವರು ವಾಚ್ ಮಾಡ್ತಾರೆ. ಲಿಂಗಪ್ಪ ಅವರು ಹೊಸದಾಗಿ ಬಂದಿದ್ದಾರೆ ಡಿ ಡಿ ಪಿ ಅವರು, ಅವ್ರಿಗೂ ನೆನ್ನೆ ಹೇಳಿದ್ವಿ ನಾವು, ಬಿ ಅವ್ರಿಗೆ ಹೇಳಿದ್ವಿ, ಮುನಂಕಾಚಾರಿ ಅವ್ರಿಗೆ ಹೇಳಿದ್ವಿ, ಇಲ್ಲ ಸರ್ ನಾವು ಇದ್ರ ಬಗ್ಗೆ ಮೀಟಿಂಗ್ ಕರೀತಾರೆ ಅವರು.
ಇದರ ಹಿನ್ನೆಲೆಯಲ್ಲಿ ಮೀಟಿಂಗ್ ಕರೀತಾರೆ. ಆ ಕಾರಣದಿಂದ ತಾವು ದಯಮಾಡಿ ತಮ್ಮ ಪತ್ರಿಕೆಗಳಲ್ಲಿ ತಾವು, ಯಾಕೆಂದ್ರೆ ಸಮಾಜದ ಬೆನ್ನೆಲುಬು ಇದ್ದಂಗೆ ಪತ್ರಿಕಾ ವರದಿಗಾರರು, ಈ ದೇಶದ ಬೆನ್ನೆಲುಬು ಇದ್ದಂಗೆ. ಪಾರ್ಲಿಮೆಂಟ್ಗೂ ಈ ವಿಧಾನಸೌಧದೊಳಗೆ ಏನು ನಡೀತಾ ಇದೆ, ಅಧಿಕಾರಿಗಳ ಮಟ್ಟದಲ್ಲಿ ಏನು ನಡೀತಾ ಇದೆ, ಸ್ಪಷ್ಟವಾದಂಥ ಚಿತ್ರ ಕೊಡ್ತಕ್ಕಂಥ ನಿಮ್ಮ ಕೈನಲ್ಲಿದೆ. ಆ ಕಾರಣ ಬಂಧುಗಳೇ, ನೀವೆಲ್ಲ ಇದಕ್ಕೆ ಸಹಕಾರ ಮಾಡಿ. ಆ, ಸರ್ಕಾರ ಎಚ್ಚೆತ್ಕೊಳ್ಬೇಕಾಗಿದೆ. ಆ, ಈ ಒಳ ಮೀಸಲಾತಿ ಪ್ರತಿಯೊಂದು ಗ್ರಾಮಗಳಲ್ಲೂ ಹೋಗ್ತಾ ಇದ್ದಾರೆ, ಬೂತ್ ಲೆವೆಲಲ್ಲಿ ಹೋಗ್ತಾ ಇದ್ದಾರೆ. ಒಂದೊಂದು ಕಡೆ ಸರ್ವರ್ ಪ್ರಾಬ್ಲಮ್ ಬರ್ತಾ ಇದೆ. ನಾನು ತಿಳಿದ ಮಟ್ಟಕ್ಕೆ ಸರ್ವರು ಕೈ ಕೊಡ್ತಾ ಇದೆ. ಅದು ಯಾವಾಗ ಬರ್ತದೆ, ಯಾವಾಗ ಆಗ್ತದೆ, ಒಂದು ದಿನಕ್ಕೆ ಆಗೋ ಕೆಲಸ ಅಲ್ಲ. ಒಂದೆರಡು ದಿವಸ, ಮೂರು ದಿವಸ ತಗೊಂತದೆ. ಒಂದು ಗ- ಒಂದು ಕ್ಷೇತ್ರ, ಒಂದು ಹಳ್ಳಿಯನ್ನ ನಾವು ಸಂಪೂರ್ಣವಾದ ಮಾಹಿತಿ ಪಡಿಬೇಕಾದ್ರೆ ಕನಿಷ್ಠ ಒಂದು ತ್ರೀ ಡೇಸ್ ಟೈಮ್ ತಗೊಂತಾರೆ. ಆ ಕಾರಣದಿಂದ ಬಂಧುಗಳೇ, ನೀವು ಇದಕ್ಕೆ ಸಹಕರಿಸಬೇಕು. ನಿಮ್ಮ ಪತ್ರಿಕೆಗಳಲ್ಲಿ ಸರ್ಕಾರನ ಚುರುಕುಗೊಳಿಸ್ಬೇಕು ಅಂತ ಹೇಳಿ ನಿಮ್ಮಲ್ಲಿ ವಿಶೇಷವಾಗಿ ನಿಮ್ಮಲ್ಲಿ ಕಳಕಳಿಯಿಂದ ನಾವು ರಿಕ್ವೆಸ್ಟ್ ಮಾಡ್ಕೊಂತೀವಿ. ನೀವು ದಯಮಾಡಿ ಇದನ್ನ ಪತ್ರಿಕೆಯಲ್ಲಿ, ತಮ್ಮ ಪತ್ರಿಕೆಗಳಲ್ಲಿ.